ನಾವು ಮಹಾದೇವ್ ಅಂತ ಸರ್, ತಿಮ್ಮಸಂದ್ರ ಗ್ರಾಮ, ಸಮಂದೂರು ಪಂಚಾಯಿತಿ. ತಿಮ್ಮಸಂದ್ರ ಗ್ರಾಮದಲ್ಲಿ ಮೂರು ಜನ ಮೆಂಬರ್ಗಳಿದ್ದಾರೆ. ಇದುವರೆಗೂ ತಿಮ್ಮಸಂದ್ರದಲ್ಲಿ ಎಪ್ಪತ್ತೈದು ಎಂಬತ್ತು ವರ್ಷ ಆಯಿತು ಸರ್, ಏನೋ ನಮಗೆ ಸ್ವತಂತ್ರ ಬಂದು. ಸ್ವತಂತ್ರ ಬಂದಾಗಿಂದ ಯಾವುದೇ ರೀತಿಯ ಅನುದಾನಗಳಾಗಲಿ ನಮ್ಮ ಗ್ರಾಮ ಇವಾಗ ಬಾರ್ಡ್ರು, ಮದ್ರಾಸ್ ಬಾರ್ಡ್ರು ಏನೋ ತಮಿಳ್ನಾಡು ಬಾರ್ಡ್ರಲ್ಲಿ ಸೇರಿಕೊಂಡಿದೆ. ಹಾಗಾಗಿ ಸರ್ಕಾರ, ಕರ್ನಾಟಕ ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನಗಳು ಇದುವರೆಗೂ ನಮಗೆ ಸಿಗ್ತಾಯಿಲ್ಲ. ಈಗಲೂ ಕುಗ್ರಾಮವಾಗಿ ಉಳಿದುಕೊಂಡಿದೆ. ನಮ್ಮೂರಿಗೆ ಯಾವುದೇ ಶಾಸಕರಾಗಲಿ ನಮಗೆ ಸಂಸದರಿಂದಾಗಲಿ ಯಾವುದೇ ರೀತಿಯ ಅನುದಾನಗಳು ಬರ್ತಾಯಿಲ್ಲ. ನಾವು ಹೋಗಿ ಶಾಸಕರನ್ನು ಸಹ ಹೋಗಿ ಕೇಳಿದಾಗ್ಲೂ ನಿಮ್ಮ ಪಂಚಾಯತಿಯಿಂದ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಪಂಚಾಯತಿಗೂ ಯಾವುದೇ ಸರ್ಕಾರದಿಂದ ಅನುದಾನಗಳು ಸಿಗ್ತಾಯಿಲ್ಲ. ಸೊ ಹಾಗೆ ರಸ್ತೆ, ಚರಂಡಿ ಯಾವುದೇ ಕಾಮಗಾರಿಗಳು ನಡೀತಾ ಇಲ್ಲ. ಇವಾಗ ನಮ್ಮ ಶಾಸಕರಾಗಲಿ ಸಂಸದರಾಗಲಿ ನಮ್ಮ ಊರಿಗೆ ವಿಸಿಟ್ ಕೊಟ್ಟು ಅಲ್ಲಿ ಪರಿಶೀಲನೆ ಮಾಡಬೇಕು. ಅಧಿಕಾರಿಗಳಿಗೂ ನಾವು ಈಗಾಗಲೇ ತುಂಬ ಪತ್ರಗಳು ಬರೆದಿದ್ದೀವಿ, ಆದರೂ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಇದು ಈ ರೀತಿ ಇರೋದರಿಂದ ನಮ್ಮ ಕರ್ನಾಟಕ ಸರ್ಕಾರ ಆಗಲಿ ಎಚ್ಚೆತ್ಕೊಬೇಕು, ಶಾಸಕರಾಗಲಿ ಎಚ್ಚೆತ್ಕೊಬೇಕು. ನಮ್ಮ ಗ್ರಾಮಕ್ಕೆ ಎಲ್ಲ ರೀತಿಯ ಮೂಲ ಸೌಕರ್ಯಗಳು ಮಾಡಿಕೊಡ್ಬೇಕು. ಈಗ ಆಲ್ರೆಡಿ ಮೂರು ಜನ ಮೆಂಬರ್ ಇದ್ದು ಮೂರು ಜನಗಳಿಗೂ ಯಾವುದೇ ರೀತಿಯ ಅನುದಾನಗಳು ಸಿಗ್ತಾ ಇಲ್ಲ. ವಿದ್ಯಾವಂತ ಪ್ರತಿಭೆಗಳಿದ್ದಾರೆ, ಆ ಪ್ರತಿಭೆಗಳಿಗೂ ಪ್ರೋತ್ಸಾಹವಾಗಿ ಒಂದು ಗ್ರಂಥಾಲಯ ಇಲ್ಲ, ಊರಲ್ಲಿ ಒಳ್ಳೆಯ ಸೌಕರ್ಯ ಇಲ್ಲ, ಯಾವುದೇ ರೀತಿಯ ಸೌಕರ್ಯಗಳು ಇಲ್ಲದೇ ಇರೋದ್ರಿಂದ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಮತ್ತು ಸಂಸದರು ಎಲ್ಲರೂ ನಮ್ಮ ಊರಿಗೆ ವಿಸಿಟ್ ಕೊಟ್ಟು ನಮ್ಮೂರಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಯನ್ನು ನೋಡಿ ಆ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ.